मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ಇವತ್ತಿನ ನನ್ನ ಜೊತೆ ಪಾಡ್ಕಾಸ್ಟ್ ನಲ್ಲಿ ಗಿರೀಶ್ ಮಟ್ಟಣ್ಣನವರು ಮಾತನಾಡ್ತಾರೆ. ವಿಷಯ ಏನಂದ್ರೆ, ಈಗಾಗಲೇ ನಮ್ಮ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ನಿಂದ ಎಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸರ್ಕಾರ ಈಗ ಒಂದು ಸುಗ್ರೀವಾಜ್ಞೆ ತಂದಿದ್ರು ಸಹ ಅದು ಇನ್ನೂ ಕಡಿಮೆ ಆಗಿಲ್ಲ. ಇದರ ನಡುವೆ ನಮಗೆ ಮುಖ್ಯವಾಗಿ ಹೆಸರು ಕೇಳಿ ಬಂದಿದ್ದು ಧರ್ಮಸ್ಥಳದವರು ಫೈನಾನ್ಸ್ ಮಾಡಿದ್ದಾರೆ, ಅವರು ಸಹ ಕಿರುಕುಳ ಕೊಡ್ತಿದ್ದಾರೆ, ಪೊಲೀಸರು ಅವ್ರ ಮೇಲೆ ಕೇಸನ್ನ ದಾಖಲಿಸ್ತಿಲ್ಲ ಅನ್ನೋದು. ಈ ನಿಟ್ಟಿನಲ್ಲಿ ನಿನ್ನೆ ಧರ್ಮಸ್ಥಳ ಫೈನಾನ್ಸ್ ಫೈನಾನ್ಸ್ ತಗೊಂಡವರು ಆ ಮಹಿಳೆಯರು ಗಿರೀಶ್ ಮಟ್ಟಣ್ಣನವರು ಇದ್ರ ಬಗ್ಗೆ ವಿರೋಧ ಮಾತಾಡ್ತಾ ಇದ್ದಾರೆ, ಆ ರೀತಿ ಯಾವುದೇ ತೊಂದರೆ ಆಗಿಲ್ಲ ಅಂತ ಹೇಳಿ ಒಂದಷ್ಟು ಮಾತುಕತೆ ಬಂದಿದೆ. ಇವತ್ತು ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್ ಸರ್ ಇವತ್ತು ಆ ಮಹಿಳೆಯರು ಏನೋ ಸ್ವಯ ಧರ್ಮಸ್ಥಳದಿಂದ ಸ್ವಸಹಾಯ ಸಂಘದಿಂದ ಹಣಕಾಸಿನ ನೆರವು ಪಡೆದಿರೋ ಮಹಿಳೆಯರು ಹೇಳ್ತಿದ್ದಾರೆ ತಮಗೆ ಅನುಕೂಲ ಆಗಿದೆ ಅಂತ.
ನಮಸ್ತೆ ಮೇಡಮ್.
ನೀವು ನೋಡಿದ ಹಾಗೆ, ನೀವು ಕೇಳಿದಾಗೆ ಏನ್ ನಡೀತಿದೆ ಸರ್?
ಮೇಡಮ್, ಅಲ್ಲಿ ಬಂದಂತಹ ಮಹಿಳೆಯರು ಯಾರು ಕೂಡ ನೊಂದಂತವ್ರಲ್ಲ, ಸಾಲ ತಗೊಂಡು ತೊಂದರೆಗೀಡಾದವರಲ್ಲ.
ಹ್ಮ್ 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 ಹ್ಮ್
ಅವರೆಲ್ಲರೂ ಕೂಡ S K D R D P Dharmasthala ಸಂಘ ಅಂತ ನಾನು ಪದ ಬಳಕೆ ಮಾಡ್ತಾ ಇಲ್ಲ.
ಹ್ಮ್
S K D R D P trust ಏನಿದೆಯಲ್ಲ, ಆ, ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬದ ಟ್ರಸ್ಟ್, ಅವರು ಟ್ರೈನಿಂಗ್ ಕೊಟ್ಟಂತಹ, ಅವರ ಸಂಬಳದಲ್ಲಿ ದುಡಿತಾ ಇರುವಂತಹ ಮಹಿಳೆಯರವರು.
ಹ್ಮ್ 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 ಅವರು ಸ್ವಸಹಾಯ ಸಂಘಗಳವರಲ್ಲ.
ಹೌ ಅಂದ್ರೆ ಸ್ವಸಹಾಯ ಸಂಘಗಳು ಅಂತಂತ ಹೇಳಿದ್ರೆ ಇಲ್ಲಿ ಅಲ್ಲಿ ಗ್ರಾಮೀಣ ಜನತೆಗೆ ಇವರೇ ಮಾಡಿದ್ದಾರೆ.
ಹಾ ಹಾ ಹಾ
ಇವರೇ ಮಾಡಿ ಅಲ್ಲಿ ಜನರಿಗೆ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಅಲ್ಲಿರುವಂತಹ ಗ್ರಾಮೀಣ ಜನತೆಗೆ ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಪ್ರಾರಂಭದಲ್ಲಿ ಅವಕಾಶ ಇದೆಯಾ, ಟೈಮ್ ಇದೆಯಾ ಮಾತಾಡೋದಕ್ಕಿದ್ರೆ ನಾನು ಸ್ವಲ್ಪ ಇನ್ ಇನ್ ಡಿಟೇಲ್ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಾ ಮಾತಾಡಿ ಮಾತಾಡಿ ಸರ್, ಡೀಟೇಲ್ ಡೀಟೇಲ್ ಹೇಳಿ.
ಎಕ್ಸ್ಪ್ಲೈನ್ ಮಾಡಿ.
ಯಾಕಂದ್ರೆ ಬರೀ ನಾವು ಸೂಪರ್ಫಿಷಿಯಲ್ ಮಾತಾಡ್ಬಿಟ್ರೆ ಇದ್ರದ್ದು ಇನ್ ಡೆಪ್ತ್ ಗೊತ್ತಾಗೋದಿಲ್ಲ.
ಹಾ ಹೇಳಿ.
ಇವ್ರು ಏನ್ ಮಾಡಿದ್ರು, S K D R D P trust ಅಂತ, ಪ್ಲೀಸ್ ಇದನ್ ಮಾಡ್ಕೊಳ್ಳಿ, ಅಂಡರ್ಲೈನ್ ಟ್ರಸ್ಟ್ ಅಂತ ಹೇಳ್ಕೋತಾರೆ ಅವರು, ಬಿ ಸಿ ಟ್ರಸ್ಟ್ ಅಂತ ಹೇಳ್ಕೋತಾರೆ.
ಹ್ಮ್ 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 ಹಾ ಹಾ
ಇವ್ರೇನ್ ಮಾಡಿದ್ರು, ಪ್ರತಿ ಹಳ್ಳಿಗೆ ಹೋಗಿ ನೋಡಿ ನಾವು ಧರ್ಮಸ್ಥಳದಿಂದ ಬಂದಿದ್ದೇವೆ ಮತ್ತು ನಾವು ಯೋಜನಾ ಅಧಿಕಾರಿಗಳು, ಆಫೀಷಿಯಲ್ಸ್.
ಹ್ಮ್ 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 ಹ್ಮ್
ಆಕ್ಚುಲಿ ಟ್ರಸ್ಟ್ ನಲ್ಲಿ ಆಫೀಷಿಯಲ್ಸ್ ಅಂತ ಡಿಸಿಗ್ನೇಷನ್ಸ್ ಇರುವುದಿಲ್ಲ, ಆಫೀಸರ್ ಅಂತ ಅಧಿಕಾರಿ ಅಂತ ಡಿಸಿಗ್ನೇಷನ್ ಟ್ರಸ್ಟ್ ನಲ್ಲಿ ಬರುವುದಿಲ್ಲ.
ಹ್ಮ್ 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 ಹ್ಮ್
ಇವರು ಜನರಿಗೆ ಯಾಮಾರ್ಸಕ್ಕೋಸ್ಕರ ಎರಡು ಇದನ್ನು ಯೂಸ್ ಮಾಡಿದ್ರು ಟರ್ಮ್ಸ್. ಒಂದು ಮಂಜುನಾಥ ಸ್ವಾಮಿ ಧರ್ಮಸ್ಥಳ, ಅದನ್ನೆಲ್ಲರೂ ನಂಬ್ತಾರೆ, ಲಕ್ಷಾಂತರ ಕೋಟ್ಯಾಂತರ ಜನ ನಮ್ಮನ್ನು ಇಟ್ಕೊಂಡು ನಾವೆಲ್ಲರೂ ಧರ್ಮಸ್ಥಳದ ಭಕ್ತರು.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳ ಅನ್ಕೊಳ್ಳೆ ಇಮಿಡಿಯೇಟ್ ಆಗಿ ನಂಬ್ತಾರೆ, ಒಂದೇದ್ದು. ಎರಡನೇದ್ದು they use
ಇವ್ರ ಟ್ರಸ್ಟ್ ಹೆಸರೇನು ಸರ್? ಮುಖ್ಯವಾಗಿ ಇವ್ರು ಇಟ್ಕೊಂಡ್ರೆ ಟ್ರಸ್ಟ್ ಹೆಸರೇನು? ಎಲ್ಲರೂ ಧರ್ಮಸ್ಥಳ ಟ್ರಸ್ಟ್ ಅಂತಾರಲ್ವಾ?
ಅಲ್ ಅಲ್ ಧರ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ಹ ಹಾ
It is a rural development project ಅಂತ ಇಟ್ಕೊಂಡಿದ್ದಾರೆ.
ಹಾ
ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟಿಗೂ ಮತ್ತು ಹಣಕಾಸಿನ ವ್ಯವಹಾರಕ್ಕೂ ಏನು ಸಂಬಂಧ?
ಹ್ಮ್ ಹ್ಮ್
ಒಂದೇ ಪ್ರಶ್ನೆ. ಅವರು ಹಣಕಾಸಿನ ವ್ಯವಹಾರ ಯಾವುದೇ
ಈ ಯೋಜನೆನ ಇವ್ರು ಯಾ ಇವ್ರು ಅವ್ರ ಟ್ರಸ್ಟ್ ಇಂದ ಮಾಡ್ತಾ ಇದಾರಾ? ರೂರಲ್ ಡೆವಲಪ್ಮೆಂಟ್ ಯೋಜನೆ ಅನ್ನೋದನ್ನ? ಹಾ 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 ಹಾ
S S S S S actually ಅದೇ ತಪ್ಪು.
ಹಾ
As per R B I guidelines, ಯಾವುದೇ ಹಣಕಾಸು ವ್ಯವಹಾರ ಮಾಡ್ಬೇಕಂದ್ರೆ ಅದು ಬ್ಯಾಂಕ್ ಇರ್ಬೋದು ಅಥವಾ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನಿಗಳಿರ್ಬೋದು, ಎರಡಕ್ಕೆ ಅವಕಾಶ ಇದೆ.
ಹಾ
ಅಥವಾ ಕೋಆಪರೇಟಿವ್ ಸೆಕ್ಟರ್ ಯಾರೇ ಮಾಡಿದ್ರು ಕೂಡ ಅವ್ರದ್ದು ಈ ಎನ್ ಬಿ ಎಫ್ ಸಿ ಇರ್ಲಿ, Companies Act nineteen fifty six ನಲ್ಲಿ ರಿಜಿಸ್ಟರ್ ಆಗಬೇಕು.
ಹ್ಮ್ ಹ್ಮ್ ಇವ್ರಾಗಿಲ್ಲ,
ಖಂಡಿತ ಆಗಿಲ್ಲ. ಇವರು ಯೋಜನೆ, ಇವರು ಟ್ರಸ್ಟ್, ನಾನ್ ಪ್ರಾಫಿಟೇಬಲ್ ಟ್ರಸ್ಟ್.
ಹ್ಮ್ ಹ್ಮ್
ರಾಜ್ಯದಲ್ಲಿ ಸಾವಿರಾರು ಟ್ರಸ್ಟ್ಗಳಿದೆ, ದೇವಸ್ಥಾನದ ಟ್ರಸ್ಟ್ಗಳಿದೆ, ಮಠದ ಟ್ರಸ್ಟ್ಗಳಿದೆ.
ಹ್ಮ್
ಅವು ಸೇವಾ trust, non profitable charitable trust ಇವ್ರದ್ದು ಇರೋದು.
ಟ್ರಸ್ಟ್ಗೆ ಯೋಜನೆ ಮಾಡ್ಕೊಳಕ್ ಬರಲ್ಲ.
ಅಲ್ಲ, ಟ್ರಸ್ಟಿಗೆ ಹಣಕಾಸು ವ್ಯವಹಾರ ಲೇವಾದೇವಿ ಮಾಡಕ್ ಬರುದಿಲ್ಲ.
ಹಾ
ಹಣಕಾಸು fine if you want to make any financial transaction then make it as a company.
hmm Hmm
ಇವರು ಟ್ರಸ್ಟ್ ಯೋಜನೆ ಅಂತ ಹೇಳ್ಕೊಂಡು ಗ್ರಾಮ ಗ್ರಾಮೀಣ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಕೊಂಡು ಸ್ವಸಹಾಯ ಗುಂಪುಗಳನ್ನ ಇವರೇ ರಚನೆ ಮಾಡಿ ಅವರಿಗೆ ನೀವು ಉಳಿತಾಯ ಹಣ ಕಟ್ಟಿ ಅಂತ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಇವ್ರು ಹೋದಾಗ ಏನ್ ಮಾಡ್ತಾರೆ, ನೀವು ಉಳಿತಾಯ ಹಣ ಕಟ್ಟಿ ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ವಾರಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿ, ಹತ್ತು ರೂಪಾಯಿ ಕಟ್ಟಿ ಅನ್ಕೊಳ್ಳಿ, ಸಹಜವಾಗಿ ಹತ್ತು ಇಪ್ಪತ್ತು ರೂಪಾಯಿ ಏನ್ ದೊಡ್ಡದಲ್ಲ ಅಂತ ಕಟ್ಟಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಉಳಿತಾಯ ಹಣ ಎಲ್ಲಿ ಹೋಯ್ತು ನಮಗ್ ಕೊಡಿ ಅಂತ ಕೇಳಿದಾಗ ನೀವು ಸಾಲ ತಗೊಳ್ಬೇಕು.
ಹ್ಮ್
ಇವರೇ ಅಡಿಕ್ಟ್ ಮಾಡ್ತಾರೆ.
ಹ್ಮ್
ಫಸ್ಟ್ ಸಮಸ್ಯೆ ಮಾಡೋದು ಇವರೇ, ಅಂದ್ರೆ ಅಡಿಕ್ಷನ್ ಕೊಡೋದು, ಸುಲಭ ಸಾಲದ ಅಡಿಕ್ಷನ್, ಆಮಿಷ ಒಡ್ಡುದು ಇವರು.
ಹ್ಮ್ ಹ್ಮ್ ಹ್ಮ್
ಮನೆ ಮನೆಗೆ ಹೋಗಿ ಕೇಳ್ತಾರೆ.
ಹ್ಮ್
ಸೋ ಫಾರ್ ಇಲ್ಲಿವರೆಗೂ ಕೂಡ ತಾವು ಎಕ್ಸಾಮಿನ್ ಮಾಡಿ, ಇಲ್ಲಿವರೆಗೂ ಯಾವ ಒಬ್ರು ಕೂಡ ಧರ್ಮಸ್ಥಳಕ್ಕೆ ಹೋಗಿ ನಮಗ್ ಸಾಲ ಕೊಡಿ ಅಂತ ಯಾವ ಗ್ರಾಮಸ್ಥರು ಕೇಳಿಲ್ಲ.
ಹ್ಮ್ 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 ಹೌದು.
ಯಾರು ಕೇಳಲ್ಲ, ಇವರೇ ಹೋಗ್ತಾರೆ. ನಾವು ಅಧಿಕಾರಿಗಳು ಅಧಿಕಾರಿಗಳು ಅಂತ ಹೇಳಿದ್ರೆ ಓ ಇವ್ರು ಗವರ್ಮೆಂಟ್ ನವರು ಅನ್ನೋ ಒಂದು ಇಂಪ್ರೆಷನ್ ಕೂಡ ಬರ್ತದೆ. ಆಮೇಲೆ ಇವರು ನೇಮ್ ಆಫ್ the designation ನೋಡಿ, ನಾವು ಎಸ್ ಪಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಗೆ ಎಸ್ ಪಿ ಹೇಳಿದ್ದಾರೆ, ಎಸ್ ಪಿ ಕಳ್ಸಿದ್ದಾರೆ. ಎಸ್ ಪಿ ಅಂದ್ರೆ ಯಾರು? Not police S P, ಸೇವಾ ಪ್ರತಿನಿಧಿಗಳು ಅಂತ ಇವರೇ ಇಟ್ಕೊಂಡಿದ್ದಾರೆ. ಜನಗಳಿಗೆ ಎಸ್ ಪಿ ಅಂತ ಹೇಳಿದ್ರೆ ಪೊಲೀಸರು ಅಂತ ತಿಳ್ಕೊಂಡ್ ಬಿಡ್ತಾರೆ. ಕಟ್ಲಿಲ್ಲ ಅಂದ್ರೆ ದುಡ್ಡು ಕಟ್ಲಿಲ್ಲ
ಎಲ್ಲ ಅವ್ರಿಗೆ ಕನ್ಫ್ಯೂಸ್ ಮಾಡಿಸಿಡೋದು.
Dummy, they are acting as a dummy government institute, fake government, dummy government ಅಂತಾರೆ ಅದಕ್ಕೆ. ಆ ನಂತರ ಇವ್ರು ನಾನೊಂದು ತಮಗೆ ಕಳ್ಸಿಕೊಡ್ತೇನೆ, ಇವರು ಲೆಟರ್ ಹೆಡ್ ನಲ್ಲಿನೂ ಕೂಡ they have duplicated government symbol. Karnataka ರಾಜ್ಯ ಸರ್ಕಾರದ ಸಿಂಬಾಲ್ ಅನ್ನ ಇವರ ಖಾಸಗಿ ವ್ಯವಹಾರಕ್ಕೆ ಬಳಸ್ಕೊಂಡಿದ್ದಂತಹ ಹ್ಯಾಂಡ್ ಇವ್ರದ್ದು ಲೆಟರ್ ಹೆಡ್ ನಮ್ಮ ಹತ್ರ ಇದೆ, ಕಳ್ಸಿಕೊಡ್ತೇನೆ. Is it not a fraud? Is it not a misguiding the common man? ಸಾಮಾನ್ಯ ಜನಸಾಮಾನ್ಯರಿಗೆ ಮಿಸ್ಗೈಡ್ ಮಾಡೋದಲ್ವಾ ಇದು?
ಹೌದು.
ಆ ನಂತರ ಮೇಡಮ್ ಏನ್ ಮಾಡಿದ್ರು, ಆ ಇವರೇ ಸಾಲ ಕೊಡ್ತಾ ಕೊಡ್ತಾ ಆಕ್ಚುಲಿ ನಲ್ವತ್ತರಿಂದ ಐವತ್ ಸಾವಿರ ಇರೋದು ಮ್ಯಾಕ್ಸಿಮಮ್ ಲಿಮಿಟ್ ಕೊಡೋದು. ಇವರು ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ ಕೇಳ್ ಕೇಳ್ದಂಗ್ ದುಡ್ಡು ಕೊಡೋದು. ಆಮೇಲೆ ಇವ್ರು ಏನ್ ಹೇಳಿದ್ರು, ಇದು ಬ್ಯಾಂಕಿನಿಂದ ನೇರವಾಗಿ ಸಾಲ ಅಂತ. ಇದನ್ನ ನಾನು ಹೇಳ್ತಾ ಇರೋದಿಲ್ಲ, ಸ್ವತಃ ಆ ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಂಸದರು ಅವರೇ ಹೇಳ್ತಾರೆ ಟಿವಿ ನ್ಯೂಸ್ ಏಟೀನ್ ಇಂಟರ್ವ್ಯೂನಲ್ಲಿ, ನಾವು ಬ್ಯಾಂಕಿಗೆ ನೇರವಾಗಿ ಕೊಡಿಸ್ತೇವೆ ಅಂತ ಹೇಳಿ. ಅದು ಶುದ್ಧ ಸುಳ್ಳು. ಒಬ್ಬೇ ಒಬ್ಬ ಗ್ರಾಹಕರಿಗೆ ಬ್ಯಾಂಕಿನಿಂದ ನೇರವಾಗಿ ಸಾಲ ಕೊಡಿಸಿಲ್ಲ. ಒಂದು ವೇಳೆ ಇಲ್ಲಿ ನಾವು ಕೇಳ್ತಾ ಇರೋದು ಪ್ರಶ್ನೆ ವೆರಿ ಸಿಂಪಲ್, ಬ್ಯಾಂಕಿನಿಂದ ನೇರವಾಗಿ ಸಾಲ ನೀವು ಕೊಡ್ಸಿದ್ರೆ ಬ್ಯಾಂಕಿನಿಂದ ನೇರವಾಗಿ ಬ್ಯಾಂಕಿಗೆ ಸಾಲ ಕಟ್ಟಬೇಕಲ್ವಾ, ಮರುಪಾವತಿ ಆಗ್ಬೇಕಲ್ಲ.
ಹೌದು.
ಇವರು ಡೈರೆಕ್ಟ್ ಆಗಿ S K D R D P ಕಡೆಗೆ ಅವರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಯಾವ ಅಕೌಂಟ್ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. And they collect in the form of money, hard cash.
ಯಾವುದು ಆನ್ಲೈನ್ ಇಲ್ಲ.
ಒಂದೇ ಒಂದು ರೂಪಾಯಿ ಸೋಫಾರ್ ಅವರ ಮೂವತ್ತು ವರ್ಷದ ಈ ಲೇವಾದೇವಿ ವ್ಯವಹಾರದಲ್ಲಿ ಒಂದೇ ಒಂದು ರೂಪಾಯಿಯನ್ನ ಆನ್ಲೈನ್ ತಗೊಂಡಿಲ್ಲ. ಪೇಟಿಎಂ ಆಗ್ಲಿ, ಗೂಗಲ್ ಪೇ ಆಗ್ಲಿ, ಅಥವಾ ಬ್ಯಾಂಕ್ ಇದಕ್ಕೆ ಆನ್ಲೈನ್ ಟ್ರಾನ್ಸಾಕ್ಷನ್ ಒಂದೇ ಒಂದು ರೂಪಾಯಿ ಮಾಡಿಲ್ಲ.
ಇವ್ರಿಗೆ ಹಣ ಎಲ್ಲಿಂದ ಬರುತ್ತೆ ಸರ್? ಈ ಧರ್ಮಸ್ಥಳದ ಎಸ್ ಕೆ
ಅದೇ ಡೌಟ್. ಅದೇ ಅವ್ರೇನ್ ಹೇಳ್ತಾರೆ, ನಾವು ಬ್ಯಾಂಕ್ ನಿಂತ ಕೊಡ್ಸ್ ನೇರವಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವರು ವೆಬ್ಸೈಟ್ ನಲ್ಲಿ ಹಾಕೊಂಡಿರೋದು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಔಟ್ಸ್ಟ್ಯಾಂಡಿಂಗ್ ಲೋನ್ ನಾವು ಕೊಟ್ಟಿದ್ದೇವೆ ಅಂತ ಇವರದೇ ವೆಬ್ಸೈಟ್ ಅಲ್ಲಿ ಹಾಕೋತಾರೆ.
ಹ್ಮ್.
ಸೊ ಆ
ಅವ್ರ ಬ್ಯಾಂಕಿನಿಂದ ಕೊಡ್ಸಿದ್ರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಗೊತ್ತಾಗ್ಬೇಕಲ್ವಾ ನಮ್ಗೆ?
ಯಾವ್ದು ಒಂದು ಕೂಡ ಇದುವರೆಗೂ ತೋರಿಸಿಲ್ಲ. ನಾನ್ ನಿಮಗೆ ಪ್ರತಿಯೊಂದು ದಾಖಲೆಗಳನ್ನು ಕೂಡ ನಿಮ್ಗೆ ಕಳಿಸ್ಕೊಡ್ತೇನೆ. ಇವರು ವಾರ ತಿಂಗಳ ಮಾಸಿಕ ವರದಿ ಅಂತ ಕೊಡ್ತಾರೆ. ಅಲ್ಲಿ ಜನಗಳಿಗೆ ಒಂದು ಪ್ರಿಂಟ್ಔಟ್ ಕೊಡ್ತಾರೆ, ಬ್ಯಾಂಕಿನಿಂದ ಅಲ್ಲದು. ಅದರಲ್ಲಿ ಯಾವುದೇ ಇವರು ಕೊಡುವಂತಹ ಮಾಸಿಕ ವರದಿಗೆ ಸಿಗ್ನೇಚರ್ ಇರುವುದಿಲ್ಲ.
ಸೀಲ್ ಅಂಡ್ ಸಿಗ್ನೇಚರ್ ಇರ್ಬೇಕಲ್ಲ. ಆಯ್ತು, ಇವ್ರು S K D R D ಹಂಡ್ರೆಡ್ ಪರ್ಸೆಂಟ್ ಇದು ಬ್ಲಾಕ್ ಮನಿ ಸರ್ಕ್ಯುಲೇಷನ್ ಆಗ್ತಾ ಇದೆ.
ಅಂದ್ರೆ ಇದು ಮನಿ ಲಾಂಡ್ರಿಂಗ್ ಆಗಲ್ವಾ? ಹಾ, ಅಂದ್ರೆ ದೇವಸ್ಥಾನಕ್ಕೆ ಬರೋ ಹಣ ನೇರವಾಗಿ ನಾನೇ ಪ್ರಶ್ನೆ ಮಾಡ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಭಕ್ತರು ಹಾಕೋದು ಹಣವನ್ನೇ ಇವರು ಅವ್ರಿಗೆ ಮತ್ತೆ ಬಡ್ಡಿ ಕೊಟ್ಟು ಮತ್ತೆ ದುಡ್ಡು ಸಂಪಾದಿಸ್ತಾ ಇದ್ದಾರೆ ಇಲ್ಲಿ.
ಇದರ ಹೌದು, ಎಸ್, ಇದರಲ್ಲಿ ಒಂದು ದೇವಸ್ಥಾನಕ್ಕೆ ಹಾಕಿದಂತ ದುಡ್ಡಿನ ಹುಂಡಿಯ ಹಣ ಮತ್ತು ಅನೇಕ ಜನ ರಾಜಕಾರಣಿಗಳ ಬ್ಲಾಕ್ ಮನಿ ಕೂಡ ಇದೆ.
ಅದಕ್ಕೆ ರಾಜಕಾರಣಿ ನಮ್ಮ ಸಹಕಾರ ಸಚಿವರು ಹೋಗಿದ್ದಾರೆ ಎಲ್ಲಿಗೆ ಕೋರ್ಟಿಗೆ, ಅವರು ಮೈಕ್ರೋ ಫೈನಾನ್ಸ್ ಮಾಡ್ತಿಲ್ಲ ಅಂತ ಹೇಳಿ.
ದೊಡ್ಡ ದೊಡ್ಡ ಹೌದು ಹೌದು
ಅವ್ರಿಗೆ ಯಾವ ನೈತಿಕತೆ ಇದೆ ಸಹಕಾರ ಸಚಿವರಿಗೆ?
ಹೌದು
ಇವತ್ತು ಅವರು ವೋಟ್ ಪಡೆದಿರೋದು ಜನರ ಸೇವೆ ಮಾಡಕ್ಕೆ, ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಸೇವೆ ಮಾಡ್ತಾ ಬಿದ್ದಿದ್ದಾರೆ ಅಲ್ಲಿ.
ಹೌದು. ಇವರು ಅದನ್ನೇ ನೋಡಿ, ಈಗ ಸಹಕಾರ ಸಚಿವರು ಇಲ್ಲಿ ಯಾಕೆ ಇಂಟರ್ಫೇರ್ ಅವ್ರ ಕಡೆ ಅಂತ ಯಾಕೆ ಹೇಳಿಕೆ ಕೊಡ್ಸಿದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇದೆ.
ಹ್ಮ್ ಹ್ಮ್
ಇವರು ಎಲ್ಲೇ ಮಾಡಬೇಕಾದ್ರೂ ಕೂಡ ಫಸ್ಟ್ ಕೋಆಪರೇಟಿವ್ ಡಿಸ್ಟಿಕ್ ರಿಜಿಸ್ಟ್ರಾರ್ ನಲ್ಲಿ ರಿಜಿಸ್ಟರ್ ಆಗಬೇಕು.
ಹ್ಮ್
ಬೆಳ್ತಂಗಡಿ ಬಿಟ್ಟು ಯಾವುದೇ ಜಿಲ್ಲೆಯಲ್ಲಿ ಇವರ ಸಂಘ S K D R D P ಯೋಜನೆ ರಿಜಿಸ್ಟರ್ ಆಗಿಲ್ಲ.
ಹ್ಮ್
ನಾವು ಆರ್ ಟಿ I ನಲ್ಲಿ ಕೇಳಿದ್ದೇವೆ, ಎಲ್ಲೂ ಕೂಡ ರಿಜಿಸ್ಟರ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಇವರು ಕೋಆಪರೇಟಿವ್ ಸೊಸೈಟಿ ಸಚಿವರ ಕಡೆ ಅಂತಾನೆ ಹೇಳಿಕೆ ಕೊಡಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವುದೇ ಕೋಆಪರೇಟಿವ್ ಆಫೀಸರ್ಸ್
ಸರಿ, ಅವ್ರು ರಿಜಿಸ್ಟರ್ ಆಗಿಲ್ಲ, ಅದರಿಂದ ಅವ್ರು ಮೈಕ್ರೋ ಫೈನಾನ್ಸ್ ಮಾಡ್ತಿಲ್ಲ ಅಂತ ಹೇಳಿ ದಾಖಲೆಯಲ್ಲಿ ಹೇಳಿದ್ರು ಸಹ ಪ್ರತಿ ನಮ್ಮ ರಾಜ್ಯದ ಹಳ್ಳಿ ಹಳ್ಳಿಯಲ್ಲಿ ಗ್ರಾಮ ಗ್ರಾಮೀಣಾಭಿವೃದ್ಧಿ ಸಂಘದಿಂದ ಹಣ ತೆಗೆದುಕೊಂಡಿರೋರು ನೂರಾರು ಕೇಸ್ ಸಿಗ್ತಿದಾವೆ.
ಹಾ
ಸರ್ಕಾರಕ್ಕೆ ಅದೊಂದೇ ಸಾಕಲ್ಲ, ಕೋರ್ಟಿಗೆ ಸಾಕಲ್ಲ ಅಷ್ಟು ಎವಿಡೆನ್ಸ್.
ಮೇಡಮ್, ನಲ್ವ ನಲ್ವತ್ತೊಂದು ಕೇಸ್ ದೂರುಗಳು ದಾಖಲಾಗಿದೆ ಇವ್ರ ವಿರುದ್ಧ, S K D R D P ವಿರುದ್ಧ. ಎನ್ ಸಿ ಆರ್ ನಾವು ಹೇಳ್ತಾ ಇದೀವಿ ಎಫ್ I R ಮಾಡಿ ಮಾಡಿ ಅಂತ.
ಹಾ ಹಾ
ಇವರು ಪ್ರಭಾವ ಬಳಸಿ ಎಫ್ I R ಮಾಡಕ್ಕೆ ಬಿಡ್ತಾ ಇಲ್ಲ, ಬಟ್ ಎನ್ ಸಿ ಆರ್ ಆಗಿದೆ.
ಹಾ
ನಲ್ವತ್ತೊಂದು ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತೆ ಎಫ್ I R ಇವ್ರ ಮೇಲೆ ನಾಲ್ಕು ಕೇಸು ಸುಸೈಡಲ್ ಡೆತ್ ಇವರಿಂದನೇ S K D R D P ಹೆಸರೇ ಇದ್ದು ಎಫ್ I R ನಲ್ಲಿ ನಾಲ್ಕು ಎಫ್ I R ಗಳು ರಿಜಿಸ್ಟರ್ ಆಗಿದೆ.
ಹಾ
ಆಗ್ಲೂ ಆದ್ರೂ ಕೂಡ ಇವ್ರ ಮೇಲೆ ಯಾವುದೇ ಕ್ರಮವನ್ನು ಕೂಡ ಕೈಗೊಳ್ತಾ ಇಲ್ಲ.
ಹ್ಮ್ ನಾವೂನು ನಮ್ಮ ಚಾನೆಲ್ ಮಾತಾಡಿದಾಗ ಮುಖ್ಯಮಂತ್ರಿಗಳಿಗೆ ಪದೇ ಪದೇ ಹೇಳಿದೀವಿ, ಯಾಕೆ ನೀವು ಆ ಇವ್ರ ಬಿಜೆಪಿಯಿಂದ ರಾಜ್ಯಸಭಾ ಸದಸ್ಯರಾಗಿರೋರ್ನ ಯಾಕೆ ರಕ್ಷಣೆ ಮಾಡ್ತಿದ್ದೀರಾ, ಆ ಸಂಘದಿಂದ ಯಾಕೆ ಕಂಪ್ಲೇಂಟ್ ಬಂದ್ರೆ ಯಾಕೆ ನೀವು ತೆಗೆದುಕೊಳ್ತಿಲ್ಲ?
ಈಗ ಯಾವುದು ಹ್ಮ್ ಹ್ಮ್ ಹ್ಮ್
ಅದಕ್ ಮಾತ್ರ ಇದುವರೆಗೂ ಯಾರು ಉತ್ತರ ಕೊಡ್ತಾ ಇಲ್ಲ. ಬರೀ ಸುಗ್ರೀವಾಜ್ಞೆ ಬಗ್ಗೆ ಮಾತಾಡ್ತಾ ಇದಾರೆ. ಸುಗ್ರೀವಾಜ್ಞೆಯಲ್ಲಿ ಸಹ ಯಾರು ಮೈಕ್ರೋ ಫೈನಾನ್ಸ್ ಅವ್ರು ತೊಂದರೆ ಆಗ್ಬಾರ್ದು ಅಂತ ರಾಜ್ಯಪಾಲರು ಸುಗ್ರೀವಾಜ್ಞೆಯಲ್ಲೂ ಸಹ ಅವ್ರಿಗೆ ಮೈಕ್ರೋ ಫೈನಾನ್ಸ್ ಮಾಡೋರ್ ಬಗ್ಗೆ ಬ್ಯಾಟಿಂಗ್ ಮಾಡ್ತಾರೆ ಹೊರತು ನಮ್ಮ ಬಡ ಜನರ ಬಗ್ಗೆ ಬ್ಯಾಟಿಂಗ್ ಮಾಡೋದೇ ಇಲ್ಲ ಅವರು.
ಇಲ್ಲಿ ಏನಾಗಿದೆ, ಯಾರು ಪ್ರಭಾವಿಗಳಿದ್ದಾರೆ ನೋಡಿ, ತಮ್ಮಂತ ಒಂದು ಪ್ರಾಮಾಣಿಕ ಮಾಧ್ಯಮದವರು ಮಾತಾಡ್ತೀರಿ, ಆದ್ರೆ ದೊಡ್ಡ ದೊಡ್ಡ ನಿನ್ನೆನೂ ಕೂಡ ಅದೇ ಚರ್ಚೆ ಆಯ್ತು, ಗದಗ್ನಲ್ಲಿ ಆಗಿರೋದು ಅದೇ.
ಹಾ
ನಾನು ಪ್ರೆಸ್ ಮೀಟ್ ಅಲ್ಲಿ ಎಲ್ಲವನ್ನೂ ವಿವರಿಸಿದ್ದೇನೆ ಮಾಧ್ಯಮದ ಮುಂದೆ.
ಹ್ಮ್
ಅದು ಹೋಗಿ ವಾಪಸ್ಸು ನಾನು ಪ್ರೆಸ್ ಮೀಟ್ ಇಂತ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಹತ್ತು ಹದಿನೈದು ಜನ ಹೆಣ್ಮಕ್ಳು ಸೇರಿದಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೇರಿದಾಗ ಅವ್ರಿಗೂ ಅವಕಾಶ ಇದೆಯಲ್ಲ ಪ್ರೆಸ್ ಮೀಟ್ ಮಾಡೋದಕ್ಕೆ.
ಹ್ಮ್
ಅವರು ಅದನ್ನ ಪ್ರೆಸ್ ಮೀಟ್ ಮಾಡ್ದೇನೆ ನಮ್ಮ ತಪ್ಪು ಮಾತಾಡ್ತಾ ಇದ್ರೆ, ಗಿರೀಶ್ ಮಟ್ಟಣ್ಣವರು ಅಥವಾ ಸೌಜನ್ಯ ಹೋರಾಟಗಾರರು ಯಾರೇ ಅವರು ಧರ್ಮಸ್ಥಳದ ವಿರುದ್ಧ ತಪ್ಪು S K D R D P against ಮಾತಾಡ್ತಾ ಇದ್ರೆ ಅವರೊಂದು ಪ್ರೆಸ್ ಮಾಧ್ಯಮ ಪ್ರೆಸ್ ಮೀಟ್ ಮಾಡಬಹುದು ಅವರು.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಆಕ್ಚುಲಿ ಮೀಡಿಯಾದವ್ರು ಕೂಡ ಒಳ್ಳೆ ಸ್ಟೆಪ್ ತಗೊಂಡ್ರು, ನೀವು ಹಂಗ್ ಮಾತಾಡಬಾರ್ದು, ನೀವು ಕೂಡ ಪ್ರೆಸ್ ಮೀಟ್ ಮಾಡಿ, ನಾವು ವರದಿ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ತಯಾರೇ ಇಲ್ಲ ಅವರು, ತಯಾರೇ ಇಲ್ಲ.
ಹ್ಮ್ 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 ಹ್ಮ್
ಆನಂತರ ಇಲ್ಲಿ ಈ ಧರ್ಮಸ್ಥಳ ಹೆಸರನ್ನ ಅಂದ್ರೆ S K D R D P ಅನ್ ಪ್ರಸ್ತಾಪ ಮಾಡ್ತಾ ಇರೋದು ವೆರಿ ಫ್ಯೂ ಯೂಟ್ಯೂಬ್ಸ್ ಇರ್ಬೋದು, ಪಾಡ್ಕಾಸ್ಟ್ ಇರ್ಬೋದು, ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೇಜರ್ ಈ ಮೇನ್ ಸ್ಟ್ರೀಮ್ ಜರ್ನಲಿಸ್ಟ್ ಅಂದ್ರೆ ಮೀಡಿಯಾಗಳು, ನಾನು ಜರ್ನಲಿಸ್ಟ್ ಗೆ ದೂರ್ತಾ ಇಲ್ಲ, ದೊಡ್ಡ ದೊಡ್ಡ ಚಾನೆಲ್ಗಳು ದೊಡ್ಡ ದೊಡ್ಡ ಚಾನೆಲ್ಗಳು ಉದ್ಯಮಿಗಳ ಕೈಯಲ್ಲಿ ಇದಾವಲ್ಲ, ಅಡ್ವರ್ಟೈಸ್ಮೆಂಟ್ ಮೇಲೆ ನಿಂತಹ ದೊಡ್ಡ ದೊಡ್ಡ ಚಾನೆಲ್ಗಳಿದೆ ಅಲ್ಲ, ಅವ್ರು ಮಾಡ್ತಾನೆ ಇಲ್ಲ.
ಹ್ಮ್ ಮೀಡಿಯಾಗಳು. ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಒಂದು ಪ್ರಭಾವವನ್ನ ಬಳಸ್ಕೊತಾ ಇದಾರೆ ಅವರು. ನಾವು ಅಡ್ವರ್ಟೈಸ್ಮೆಂಟ್ ಕೊಡಲ್ಲ, ನೀವು ನಮ್ಮ ಹೆಸರು ಯೂಸ್ ಮಾಡಿದ್ರೆ, Veerendra Heggade S K D R D P ಹೆಸರು ಯೂಸ್ ಮಾಡಿದ್ರೆ ನಾವು ನಿಮಗೆ ಅಡ್ವರ್ಟೈಸ್ಮೆಂಟ್ ಕೊಡಂಗಿಲ್ಲ ಅಂತ ಹೇಳಿ ಒಂದು ಭಯದ ವಾತಾವರಣವನ್ನ ಮಾಧ್ಯಮದಲ್ಲಿ ಕೂಡ ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯೂಟ್ಯೂಬ್ಗಳು ಯಾರು ಮಾತಾಡ್ತಾ ಇದ್ದಾರೆ, ಸತ್ಯಾಸಂಸ್ಥೆ ಅವ್ರ ವಿರುದ್ಧ ಅಲ್ಲ, ಸತ್ಯವನ್ನ ಯಾರು ಮಾತಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಬ್ಲಾಕ್ ಮಾಡಿ ಅಂತ ಹೈಕೋರ್ಟ್ ಇಂದ ಆರ್ಡರ್ ತರ್ತಾರೆ.
ಹ್ಮ್ ಹ್ಮ್
ಇವರ ಪ್ರಭಾವ ಹೈಕೋರ್ಟ್ ನಲ್ಲಿ ಕೂಡ ಇದೆ. But still we are fighting.
hmm
ಪ್ರತಿಯೊಂದು
ಈಗ ಇದನ್ನ ಮನಿ ಲಾಂಡ್ರಿಂಗ್ ಕೇಸ್ಗೂ ಬರುತ್ತೆ. ಜಾರಿ ನಿರ್ದೇಶನಾಲಯಕ್ಕೆ ನೀವೇನಾದ್ರು ಕಂಪ್ಲೇಂಟ್ ಮಾಡ್ತೀರಾ ಅದ್ರ ಬಗ್ಗೆ?
ಆಲ್ರೆಡಿ ನಾವು ತಿಳಿಸಿದೀವಿ, ಕಂಪ್ಲೇಂಟ್ ಮಾಡೋದೊಂದು ಬಾಕಿ ಇದೆ.
ಹ
ಯಾಕಂತ ಹೇಳಿದ್ರೆ ಸಾವಿರಾರು ಜನ ಇವತ್ತು ಕಂಪ್ಲೇಂಟ್ ಕೊಡಕ್ ರೆಡಿ ಆಗಿದ್ದಾರೆ.
ಹ್ಮ್
ಸುಗ್ರೀವಾಜ್ಞೆಯಿಂದ ಒಂದು ಉಪಯೋಗ ಏನಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಕೇಸ್ ರಿಜಿಸ್ಟರ್ ಆಗಬೇಕು ಅಂತ ಇದೆ.
ಹ್ಮ್
ನಿನ್ನೆ ನಡೆದಂತ ಘಟನೆಯು ಕೂಡ ವರದಿ ಹೋಗಿದೆ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಮತ್ತು ಎಸ್ ಪಿ ಕಾರ್ಯಾಲಯಕ್ಕೆ ಎಲ್ಲರಿಗೂ ಕೂಡ ಹೋಗಿದೆ.
ಹ್ಮ್ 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 ಎಸ್ ಪಿ ಅನ್ನೋ ಪದಾನೇ ತಪ್ಪು ಬಳಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಇವ್ರ ಮೇಲೆ ಉಗ್ರ ಕ್ರಮ ತೆಗೆದುಕೋಬೇಕಲ್ವಾ?
ಯಾಕಂದ್ರೆ ಅದು ಒಂದೇ ಅಲ್ಲ, ಎಸ್ ಪಿ ಅನ್ನೋದು ಒಂದೇ ಅಲ್ಲ. ಇವ್ರು ಏನ್ ಮಾಡ್ತಾರೆ, ಪ್ರತಿ ಜಿಲ್ಲೆಯಲ್ಲಿ ಇಬ್ರು ಮೂರು ಫೇಕ್ ಒಬ್ಬ ವ್ಯಕ್ತಿಯನ್ನ ನಿರ್ಮಾಣ ಮಾಡಿದ್ದಾರೆ.
ಹ್ಮ್
ಯಾರಾದ್ರೂ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಇವ್ರು ಕಾನ್ಫರೆನ್ಸ್ ಕಾಲ್ ತಗೋತಾರೆ, ನೋಡಿ ಪೊಲೀಸರು ಫೋನ್ ಹಚ್ತೀನಿ ಅಂತ ಹೇಳಿ.
ಹಾ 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 ಹಾ
ಅವನು ಹೇಳ್ತಾನೆ, ಏ ನಾನು ಇನ್ಸ್ಪೆಕ್ಟರ್ ಮಾತಾಡೋದು, ನೀ ದುಡ್ಡು ಕಟ್ಟಲಿಲ್ಲ ಅಂದ್ರೆ ನಿನ್ ಮನೆಗೆ ಜೀಪ್ ಪೊಲೀಸ್ ಜೀಪ್ ಕಳಿಸಿ ನಿನಗೆ ಒದ್ದು ಒಳಗಡೆ ಹಾಕಿಸ್ತೀನಿ ಅಂತ ಹೇಳ್ತಾನೆ.
ಹಾ ಹಾ
ಆಕ್ಚುಲಿ ಅವರು ಪೊಲೀಸರಲ್ಲ.
ಒಂದ್ ರೀತಿ ಗುಂಡಾಗಿರಿನೂ ಮಾಡ್ತಾ ಇದಾರೆ ಇವರು.
ಹೌದು, ಗುಂಡಾಗಿರಿ and an act of impersonation. ಇವರು ಪೊಲೀಸರು ಅಂತ ಹೇಳ್ಕೊಂಡು ಫೇಕ್ ಕಾಲ್ ಮಾಡಿ ದುಡ್ಡು ಕಟ್ಟಿ ಅಂತ ಹೇಳಿಸುವಂತ ಒಂದು ಸಿಸ್ಟಮ್ ರೆಡಿ ಮಾಡಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ನಮಗ್ ಸಂಪ ಏನಾದ್ರೂ ಇದ್ರ ಬಗ್ಗೆ ವಿಶೇಷ ನಾವು ಆಗ್ರಹ ಮಾಡ್ತಾ ಇರೋದು, ಒಂದು ಎಸ್ ಐ ಟಿ ರಚನೆ ಮಾಡಿ, ಅವಾಗ ಗೊತ್ತಾಗತ್ತೆ ಯಾರು ತಪ್ಪು ಮಾಡ್ತಾ ಇದಾರೆ, ಏನ್ ಸ್ಕ್ಯಾಂಡಲ್ ಅಂತ ಗೊತ್ತಾಗತ್ತೆ.
ಹ್ಮ್
ನಾವೇನ್ ಸುಳ್ಳು ಆರೋಪ ಮಾಡ್ತಾ ಇದೀವಾ ಅಥವಾ ಅಂತಲ್ಲಿ ನಿಜವಾಗಿ ನಡೆದಿದ್ಯಾ, ಒಂದು ಎಸ್ ಐ ಟಿ ಕ್ರಿಯೇಟ್ ಮಾಡಿ.
ಹಾ ಹ್ಮ್
ಅವಾಗ ಅವಾಗ ನಾವು ಎಲ್ಲವೂ ಕೂಡ ಹೊರಗಡೆ ಬರ್ತದೆ.
ಸರ್, ಇವಾಗ ನೀವು ಇದು ಮೂವತ್ತು ವರ್ಷದಿಂದ ನಡ್ಕೊಂಡ್ ಬಂದಿದೆ ಅಂತ ಹೇಳಿದ್ರೆ ನೀವು ಯಾವಾಗದಿಂದ ಇದು ಹೋರಾಟ ಮಾಡ್ತಿದ್ದೀರಾ? ಈಗ ರಾಜಕೀಯ ನಾಯಕರಿಗೆ ಇದು ಯಾವ್ದು ಗೊತ್ತೇ ಆಗ್ಲಿಲ್ವಾ ಅಥವಾ ಗೊತ್ತಿದ್ದು ಕಣ್ಣು ಮುಚ್ಕೊಂಡಿದ್ದಾರಾ?
ರಾಜಕೀಯ ನಾಯಕರಿಗೆ ಪ್ರತಿಯೊಂದು ಗೊತ್ತಿದೆ, ಗೊತ್ತಿದ್ದು ಕಣ್ಣು ಮುಚ್ಕೊಂಡಿದ್ದಾರೆ.
ಹಾ
ಯಾಕಂತ ಹೇಳಿದ್ರೆ ಅವ್ರ ಹಣ ಇದೆ.
ಯಾಕಂದ್ರೆ ಅವರ ಹಣ ಇದೆ ಅಂತೀರ.
ಇವರು ಸಂಘಗಳನ್ನ ತೋರಿಸಿ ರಾಜಕೀಯ ಮುಖಂಡರುಗಳಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು.
ಹಾ ಹಾ
ನೋಡಿ, ನಿಮ್ಮ ಮತಕ್ಷೇತ್ರದಲ್ಲಿನೇ ನಮ್ದು ಇಷ್ಟು ಸಂಘ ಇದೆ, ನೀವು ನಮ್ಮ ವಿರುದ್ಧ ಮಾತಾಡಿದ್ರೆ ನಿಮ್ಗೆ ಓಟ್ ಹಾಕ್ಸಲ್ಲ ಅಂತ ಹೇಳಿ ಈ
ಹಾ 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 ಸಂಘಗಳು ಅಂದ್ರೆ ಮತ ಬ್ಯಾಂಕ್ಗಳನ್ನು ಸಹ ಹೈಜಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ ಅವರು.
ಹೈಜಾಕ್ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು. ಬಟ್ ಈಗ ಏನಾಯ್ತು, ಅದೇ ಜನರೇ ಇವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಹಾ ಎಷ್ಟ್ ಪರ್ಸೆಂಟ್ ಬಡ್ಡಿ ವಸೂಲಿ ಮಾಡ್ತಾರೆ ಸರ್ ಇವರೆಲ್ಲ?
ಅದೇ ಈಗ
ಒಂದೊಂದ್ ಲಕ್ಷ ಎರಡೆರಡು ಲಕ್ಷ ಸಾಲ ಕೊಟ್ಬಿಟ್ಟು.
ಮೇಡಮ್, ಮೂರು ಲಕ್ಷಕ್ಕೆ ಮೂರು ವರ್ಷದಲ್ಲಿ ಒಂಬತ್ತು ಲಕ್ಷ ವಸೂಲಿ ಮಾಡಿದ್ದಾರೆ.
ಹಾ
ಎಷ್ಟು ನೀವೇ ಕ್ಯಾಲ್ಕುಲೇಟ್ ಮಾಡಿ.
ಹಾ ಹಾ ಹಾ
ಮೂರು ಲಕ್ಷಕ್ಕೆ ಒಂಬತ್ತು ಲಕ್ಷ ವಸೂಲಿ ಮಾಡಿದ್ದಾರೆ ಪ್ರತಿ ವಾರ.
ಹಾ ಎಷ್ಟು ವರ್ಷದಲ್ಲಿ ಒಂಬತ್ತು ಲಕ್ಷ ವಸೂಲಿ ಮಾಡಿದ್ದು?
ಪ್ರತಿ ವಾರ
ಮೂರ್ ಮೂರ್ ವರ್ಷದಲ್ಲಿ ಅಂದ್ರೆ
ಮೂರು ಮೂರು ವರ್ಷದಿಂದ ಮೂರು ವರ್ಷದಿಂದ <laughs> ನೀವು ಇದು ಇಲ್ಲಿ ಏನಂತ ಹೇಳಿದ್ರೆ ಆಕ್ಚುಯಲ್ ರೇಟ್ ಆಫ್ ಇಂಟ್ರೆಸ್ಟ್ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ.
ಹಾ ಹಾ ಹಾ
ಎಲ್ಲವೂ ಕೂಡ ಮೂವತ್ತು ನಲ್ವತ್ತು ಪರ್ಸೆಂಟ್ ಕಿಂತ ಮೇಲೇನೆ ಇದೆ.
ಹಾ
ಪ್ರಾಮಾಣಿಕವಾಗಿ ಕಟ್ಟಿದ್ನಂದ್ರೆ ಅದು ಕಟ್ತಾನೆ ಇರ್ಬೇಕು ಜೀವನ್ ಪರ್ಯಂತ. ಪ್ರಶ್ನೆ ಮಾಡಿದ್ರೆ ಸ್ವಲ್ಪ ಬುದ್ಧಿವಂತ ಇದ್ರೆ ಅಷ್ಟಕ್ಕೆ ನಿಲ್ಸ್ಬಿಡ್ತಾರೆ ಅವನಿಗೆ.
ಹಾ ಹಾ
ಜಾಸ್ತಿ ಜಗಳ ಮಾಡಿದ್ರೆ ಬುದ್ಧಿವಂತ ಮುಗ್ಧರು ಇವ್ರು ಟಾರ್ಗೆಟ್ ಮಾಡೋದೇ ಯಾರಿಗೆ ಲೆಕ್ಕಪತ್ರ ಮಾಡಕ್ ಬರುದಿಲ್ಲ ಅವ್ರಿಗೆ.
ಅಂದ್ರೆ ಹಳ್ಳಿ ಜನ, ಹಳ್ಳಿ ಹೆಣ್ಮಕ್ಳಿಗೆ ಲೆಕ್ಕ ಗೊತ್ತಿರಲ್ಲ, ಅವ್ರು ಕಟ್ತಾನೆ ಇರ್ತಾರೆ.
ಹೌದು, ನಾವು ನೋಡಿ ಮೊನ್ನೆನು ಕೂಡ ನೇರವಾಗಿ ಹಳ್ಳಿ ಅವ್ರ ಗಂಡಸರ ಜೊತೆಗೆ ಮಾತಾಡ್ಸಿದೀವಿ.
ಹಾ
ನೋಡಿ, ನಮ್ಮ ಹೆಣ್ಮಕ್ಳಿಗೆ ಗೊತ್ತಾಗಲ್ಲ, ನಾವು ಕಟ್ಟಬೇಡ ಅಂದ್ರೆ ಹೆಂಡತಿ ಕೊಟ್ಟಾಗ ನಮಗ್ ಜಗಳ ಮಾಡಿಸ್ತಾರೆ.
ಹಾ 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 ಹಾ
ಡಿವೋರ್ಸ್ ಕೂಡ ಆಗಿದೆ, ರಾಣೆಬೆನ್ನೂರಿನಲ್ಲಿ ಡಿವೋರ್ಸ್ ಕೂಡ ಆಗಿದೆ.
ಹಾ
ಹೆಣ್ಮಕ್ಳನ್ನ ಮುಂದೆ ಬಿಡ್ತಾರೆ, ಗಂಡಂದ್ರ ಜೊತೆಗೇನೆ ಜಗಳ ಮಾಡಕ್ ಹಚ್ತಾರ ಅವರು.
ಹಾ
ಆನಂತರ ಇನ್ನೊಂದ್ ಏನ್ ಸಿಸ್ಟಮ್ ಮಾಡಿದ್ದಾರೆ ಇವ್ರು, ಮೀಟಿಂಗ್ ನಲ್ಲಿ ಪುರುಷರಿಗೆ ಅವಕಾಶನೇ ಇಲ್ಲ ಪ್ರಶ್ನೆ ಮಾಡೋಕೆ.
ಹ್ಮ್ ಹ್ಮ್ ಹಾ
ಯಾಕಂದ್ರೆ ದುಡ್ಡು ಕಟ್ಟೋರು ಗಂಡಸರು ಕಟ್ತಿರ್ತಾರೆ, ಆ ಅವರಿಗೆ ಮಾತಾಡಕ್ ಅವಕಾಶನೇ ಕೊಡಲ್ಲ ಇವರು, ಬರೀ ಹೆಣ್ಮಕ್ಳನ್ನೇ.
ಹಾ ಸರ್, ಈ ಸ್ವಸಹಾಯ ಸಂಘ ಸರ್ಕಾರ ರಚನೆ ಮಾಡ್ಕೊಳಕ್ ಅವಕಾಶ ಕೊಟ್ಟಿರೋದಲ್ವಾ?
ಹೌದು,
ಇವರು ಮಧ್ಯದಲ್ಲಿ ತಲೆ ಹಾಕೋಕೆ ಹೇಗೆ ಅವಕಾಶ ಆಯ್ತು?
ಇವರು ಹೈಜಾಕ್ ಮಾಡಿದ್ರು. ಆಕ್ಚುಲಿ ಸ್ವಸಹಾಯ ಸಂಘ ಕಾನ್ಸೆಪ್ಟ್ ಬಂದಿರೋದು ಈ ಬಾಂಗ್ಲಾದೇಶದಲ್ಲಿ ಮೈಕ್ರೋ ಫೈನಾನ್ಸ್ ಮೊಹಮ್ಮದ್ ಹುಸೇನ್ ಅಂತ ಹೇಳಿ ಅವರಿಗೆ ಟೂ ತೌಸಂಡ್ ಸಿಕ್ಸ್ ನಲ್ಲಿ ನೋಬೆಲ್ ಅವಾರ್ಡ್ ಬಂತು.
ಹಾ
ಅಲ್ಲಿ ಜೂಟ್ ಇಂಡಸ್ಟ್ರಿ, ಜೂಟ್ ಫ್ಯಾಕ್ಟರಿಗಳಲ್ಲಿ ಶೋಷಣೆ ಆದಂತ ಹೆಣ್ಮಕ್ಳ ಪರವಾಗಿ ಅವ್ರ ಗುಂಪುಗಳನ್ನ ರಚನೆ ಮಾಡಿ ಗ್ರಾಮೀಣ ಬ್ಯಾಂಕ್ ಕಾನ್ಸೆಪ್ಟ್ ಶುರು ಆಯ್ತು.
ಹಾ ಹಾ
ಅದನ್ನ ನಮ್ಮ ದೇಶ ಎರವಲು ಪಡೀತು.
ಹಾ
ಆಮೇಲೆ ವರ್ಲ್ಡ್ ಬ್ಯಾಂಕ್ ಕೂಡ ಅದನ್ನ ಅಪ್ರಿಶಿಯೇಟ್ ಮಾಡ್ತು. ಕರ್ನಾಟಕದಲ್ಲಿ ಬೀದರ್ನಲ್ಲಿ ನಾಗಮಾರಪಳ್ಳಿ ಅವರು ಅಡಾಪ್ಟ್ ಮಾಡ್ಕೊಂಡ್ರು ಹೈನುಗಾರಿಕೆಯಲ್ಲಿ, ತುಂಬಾ ಸಕ್ಸಸ್ಫುಲ್ ಆಗಿ ನಡೀತು. ಬಟ್ ಇವರು ವೀರೇಂದ್ರ ಹೆಗ್ಗಡೆ ಅವ್ರದ್ದು ಅವ್ರು ಏನ್ ಮಾಡಿದ್ರು, ಅದನ್ನ ಹೈಜಾಕ್ ಮಾಡ್ಕೊಂಡ್ರು ಅದನ್ನ.
ಹಾ ಮೂವತ್ತು ವರ್ಷದಿಂದ.
ಅದ್ರ ಹಾ ಅಂದ್ರೆ ಇವ್ರು ಅದನ್ನ ಮುಂಚಿಂತರ ಮೀಟರ್ ಬಡ್ಡಿ ಮಾಡ್ತಾ ಇದ್ರು ಇವರು.
ಹಾ ಹಾ ಹಾ
ಅದಕ್ಕೆ ಅದ್ರದ್ದು ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಒಂದು ತಲೆ ಬರಹ ಕೊಟ್ರು, ಇದಕ್ಕೆ ಒಂದು ಹೆಸರು, ಬೋರ್ಡ್ ಹೆಸರು ಕೊಟ್ರು.
ಹಾ ಹಾ
ಆಕ್ಚುಲಿ ಮೈಕ್ರೋ ಫೈನಾನ್ಸ್ ಇದು ಒಳ್ಳೆ ಮಾಡೆಲ್, ಅದು ಪಾವರ್ಟಿ ಅಲಿವೇಶನ್ ಮಾಡೆಲ್ ಅದು.
ಹಾ ಹಾ ಹಾ
ಇದನ್ನ ವರ್ಲ್ಡ್ ಬ್ಯಾಂಕ್ ಹೇಳಿದೆ. ಪಾವರ್ಟಿ ಎಲಿವೇಶನ್ ಮಾಡೆಲ್ ಮಾಡ್ಬೇಕಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಗಳಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ.
ಆದ್ರೆ ಈ ಮಟ್ಟದ ಬಡ್ಡಿ ಕಲೆಕ್ಟ್ ಮಾಡೋದ ಆ ರೀತಿ?
ಅದರಲ್ಲಿ ಬಡ್ಡಿ ಕಲೆಕ್ಟ್ ಮಾಡೋ ಕಾನ್ಸೆಪ್ಟೇ ಇಲ್ಲಲ್ಲ.
ಹಾ ಹಾ
ಹೆಸರಿಗೆ ಮಾತ್ರ ಮೈಕ್ರೋ ಫೈನಾನ್ಸ್ ಅಂತ ಇಟ್ಕೋತಾರೆ. ವಾರದ ಬಡ್ಡಿ ಕಲೆಕ್ಟ್ ಮಾಡುವಂತದ್ದು ಯಾವ ಕಾನೂನಲ್ಲಿಯೂ ಇಲ್ಲ, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿಯೂ ಇಲ್ಲ, R B I guidelines.
ಏನ್ ಫೀಚರ್ ಇರ್ಬೇಕು ಸರ್ ಮೈಕ್ರೋ ಫೈನಾನ್ಸ್ ಅಲ್ಲಿ ನಮ್ಮ ಹೆಣ್ಮಕ್ಳು ಗೊತ್ತಾಗ್ಬೇಕು ಅಂದ್ರೆ ಹೇಳಿ, ಯಾವ feature ಇರ್ಬೇಕು?
Micro ಮೇಡಮ್ ಮೈಕ್ರೋ ಫೈನಾನ್ಸ್ ನಲ್ಲಿ ಏನ್ ಮಾಡ್ಬೇಕು, ಮೊದ್ಲು ಅವ್ರ ಕಡೆಯಿಂದ ಉಳಿತಾಯ ಹಣವನ್ನ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ ಅವರು. ಆ ಆನಂತರ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ಕೊಂಡ್ರೆ ನೂರು ರೂಪಾಯಿ ಸಾಲವನ್ನ ಕೊಡ್ಬೇಕು, ಬ್ಯಾಂಕ್ನವ್ರು ಕೊಡಬೇಕು, ನೇರವಾಗಿ ಕೊಡಬೇಕು, not through mediators.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಪ್ಪತ್ತು ರೂಪಾಯಿಗೆ ಒಂದು ನೂರು ರೂಪಾಯಿ ಕೊಟ್ರೆ ಅದು ಇಂಡಸ್ಟ್ರಿ ಅವ್ರದ್ದು ಗೃಹ ಉದ್ಯೋಗ, ಅದು ದುಡಿಬೇಕದು ದುಡ್ಡು.
ಹ್ಮ್
ಮನೆ ಕಟ್ಟೋದಕ್ಕೆ, ಮದುವೆ ಕಟ್ ಮಾಡೋದಕ್ಕೆ ಆ ಸಾಲ ಇಲ್ಲ.
ಹ್ಮ್
ಈಗ ಬ್ಯಾಂಕ್ ನೂರು ರೂಪಾಯಿ ಕೊಟ್ರೆ ಆ ನೂರು ರೂಪಾಯಿ ನೀವು ಹೆಂಗ್ ಉಪಯೋಗ ಮಾಡ್ತೀರಿ? ಅದಕ್ಕಿಂತ ಅದರಿಂದ ನಿಮ್ಮ ಗೃಹ ಉದ್ಯೋಗ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹೆಂಗ್ ಇಂಪ್ರೂವ್ ಆಗುತ್ತೆ?
ಅಂದ್ರೆ ಪಿಗ್ಮಿ ಕಟ್ಟೋದು ಅಂತಿದ್ರಲ್ಲ ಹಿಂದೆ, ಆ ಇಪ್ಪತ್ತು ರೂಪಾಯಿ ಕಟ್ಟಿಸ್ಕೊಂಡು ಅವ್ರ ನೂರ್ ರೂಪಾಯಿ ತಂದ್ ಕೊಡೋ ಅಂತ ವ್ಯವಸ್ಥೆನಾ ಇದು?
ಹಾ ಹಾ ಹೌದು ಹೌದು ಹೌದು. ಮೈಕ್ರೋ ಫೈನಾನ್ಸ್ ಅಂದ್ರೆ ಉದ್ಯೋಗಕ್ಕೆ ಕೊಡೋದಿದೆ ಆಕ್ಚುಲಿ.
ಹಾ
ಅದರಿಂದ ಅವರ ಆರ್ಥಿಕ ಸ್ವಾವಲಂಬನೆ ಆಗಬೇಕು.
ಹ್ಮ್ ಆದ್ರೆ ನಾನು ನೋಡ್ದಾಗೆ ಹಳ್ಳಿಲಿ ಓಡಾಡ್ದಾಗ ಏನೋ ಅವ್ರ ಮಗಂಗೆ ಏನಾದ್ರು ತಕ್ಕೊಡ್ಬೇಕು ಶಿಕ್ಷಣಕ್ಕೆ ಎಲ್ಲದಕ್ಕೂ ಈ ಸ್ವಸಹಾಯ ಸಂಘಗಳದೇ ಒಂದು ಲೀಡಿಂಗ್ ಅಲ್ಲಿ ಇದೆ.
ಮ- ಹ್ಮ್ ಹ್ಮ್
ಮದ್ವೆ ಮು- ಮುಂಜಿ ಏನೇ ಆದ್ರೂ.
ಮೇಡಮ್ ಇವ್ ಹಾ ಅದಕ್ಕೆ ನಾವ್ ಹೇಳೋದು ಇದು ಮೀಟರ್ ಬಡ್ಡಿ ದಂಧೆ, ವಾರ ವಾರ ಕಲೆಕ್ಟ್ ಮಾಡೋದು, ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟ್.
ಹ್ಮ್ ಹ್ಮ್
ಆಮೇಲೆ ಅದು ಒಂದು ಹೇಳ್ತೇನೆ, ಇಲ್ಲಿ ಸ್ವಸಹಾಯ ಸಂಘಗಳ ಮುಖಾಂತರ ದುಡ್ಡು ಕೊಟ್ರೆ ಬರೀ ಏಳು ಪರ್ಸೆಂಟ್ ಇದೆ, ಆರ್ ಬಿ ಐನೇ ಹೇಳಿದೆ.
ಹ್ಮ್ ಹ್ಮ್
ಮಾಸ್ಟರ್ ಸರ್ಕ್ಯುಲರ್ ತಮಗ್ ಕಳ್ಸಿಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
Two thousand very recent mark master circular ನಲ್ಲಿ ಏನ್ ಹೇಳ್ತಾರೆ, ಬರೀ ಏಳು ಪರ್ಸೆಂಟ್ ನಲ್ಲಿ ಸ್ವಸಹಾಯ ಗುಂಪುಗಳಿಗೆ ಕೊಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಇವರು ಏಳು ಪರ್ಸೆಂಟ್ ಆನಂತರ ಎನ್ ಆರ್ ಎಲ್ ಎಂ, ಅದು ಕೂಡ important, national rural livelihood mission ಇಂದ ಮೂರುವರೆ ಪರ್ಸೆಂಟ್ ಸರ್ಕಾರನೇ ಕೊಟ್ಬಿಡ್ತದೆ.
ಹ್ಮ್
ಸೊ ಉಳಿದಿರೋದೆಷ್ಟು? ಮೂರುವರೆ ಅಂತ ನಾಲ್ಕು ಪರ್ಸೆಂಟ್ ಇಷ್ಟೇ
ಒಂದ್ ನಾಲ್ಕ್ ಪರ್ಸೆಂಟ್ ಹೆಣ್ಮಕ್ಳ ಹತ್ರ ತಗೋಬೇಕಷ್ಟೇ.
ತಗೋಬೇಕು, ಇಷ್ಟೇ ತಗೋಬೇಕು ಗುಂಪು ಕಡೆಯಿಂದ.
ಬ್ಯಾಂಕ್ ಅಲ್ಲಿ ತಗೊಂಡ್ರೆ ಮಾತ್ರ ಅದು.
ಹಾ, ಬ್ಯಾಂಕ್ ಇಂತ್ರನೇ ಇವ್ರು ಕೊಡ್ತಾ ಇರೋದು, ಬ್ಯಾಂಕಿನಿಂತ್ರನೇ ಅಂತ ಹೇಳ್ತಾರೆ. ಬ್ಯಾಂಕ್ ಇಂತ್ರ ಆಕ್ಚುಲಿ ಇಲ್ಲಿ ಇವ್ರು
ಬ್ಯಾಂಕ್ ನ ಟಚ್ಚೇ ಮಾಡಿಲ್ಲ ಇವ್ರಿಗೆ. ಬ್ಯಾಂಕ್ ಅವ್ರ ಬ್ಯಾಂಕ್ ಜೇಬಲ್ಲಿ ಇದೆ, ಇವ್ರೇ ಇವ್ರ ಜೇಬಿಂದ ಕೊಟ್ಬಿಟ್ಟು ಬ್ಯಾಂಕ್ ಹೆಸರು ಹೇಳ್ತಾ ಇದಾರೆ.
ಇಲ್ಲಿ ಬ್ಯಾಂಕ್ದು ಕೂಡ ಫ್ರಾಡ್ ಮಾಡ್ತಾ ಇದ್ದಾರೆ, ಬ್ಯಾಂಕ್ಗಳದ್ದು ಕೂಡ ತಪ್ಪಿದೆ.
ಹ್ಮ್
ನೇರವಾಗಿ ಸ್ವಸಹಾಯ ಗುಂಪುಗಳ ಖಾತೆಗೆ ಹಾಕೋದು ಬಿಟ್ಟು S K D R D P ಅನ್ನೋದು ಒಂದು ಮೀಡಿಯೇಟರ್ ಏಜೆಂಟ್, ಅದು it's a mediator agency, ದಲ್ಲಾಳಿ, ಅದು ದಲ್ಲಾಳಿಗೆ ಹಾಕ್ಲೇಬಾರ್ದು.
ಹ್ಮ್ ಹ್ಮ್
ಅಲ್ಲಿ ಬ್ಯಾಂಕ್ಗಳು ತಪ್ಪು ಮಾಡ್ತಾ ಇದ್ದಾವೆ.
ಹ್ಮ್
ಅದನ್ನ ಪ್ರಶ್ನೆ ಮಾಡೋರು ಯಾರು ಹೇಳಿ? ಪ್ರಶ್ನೆ ಮಾಡ್ಬೇಕಂತ ಹೇಳಿದ್ರೆ ಅಧಿಕಾರಿಗಳು.
ಅಂದ್ರೆ ಅದು ಒಂದು ರೂಲ್ಸ್ ವೈಲೇಷನ್ ಆಗಿದೆ, ಅದು ಬ್ಯಾಂಕ್ ಸಹ ವೈಲೇಟ್ ಮಾಡಿದೆ ರೂಲ್ಸ್ ನ.
ಹೌದು, ಬ್ಯಾಂಕ್ ಕೂಡ ಅದನ್ನ I T ಅಧಿಕಾರಿಗಳು ಪ್ರಶ್ನೆ ಮಾಡಬೇಕು. ತಾವು ಆಗಲೇ ಕೇಳಿದ್ರಿ ಇಡಿಗೆ, ಈಗ ಸ್ವತಃ ಇಡಿ ಮುಖ್ಯ ಅಂದ್ರೆ ಪೂರ್ತಿ ಬಿರುದು under the ministry of home affairs ಮತ್ತೆ ಫೈನಾನ್ಷಿಯಲ್ ಮಿನಿಸ್ಟ್ರಿ ಅಂಡರ್ ಬರ್ತದೆ.
ಹ್ಮ್ ಹ್ಮ್
ಇವರು ನಿರ್ಮಲಾ ಸೀತಾರಾಮನ್ ಕರೆಸ್ಬಿಡ್ತಾರೆ, ಸನ್ಮಾನ ಮಾಡ್ತಾರೆ ಅವರಿಗೆ.
ಹ್ಮ್ ಹ್ಮ್ ಈಗ ನಿರ್ಮಲಾ ಸೀತಾರಾಮನ್ ಅವರೇ ಇವ್ರನ್ನೇ ರಾಜ್ಯಸಭಾ ಸದಸ್ಯ ಮಾಡಿದಾರಲ್ಲ, ಎಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ?
ಸೊ I T ಅಧಿಕಾರಿಗಳು ಅದೇ ನಾವು ಕೇಳ್ತಾ ಇರೋದು ನೋಡಿ. ಈಗ ಒಬ್ಬ ಒಂದು ಲೈಸೆನ್ಸ್ ಇಲ್ಲ ಅಂತ ಹೇಳಿದ್ರೆ, ಒಂದು ವೆಹಿಕಲ್ ಗೆ ಲೈಸೆನ್ಸ್ ಇಲ್ಲ ಅಂದ್ರೆ ಪೊಲೀಸರು ಹಿಡಿತಾರ ಅವನ್ನ.
ಹ್ಮ್
ಆದ್ರೆ ಅದೇ ಕಾರ್ನಲ್ಲಿ ಹೋಮ್ ಮಿನಿಸ್ಟರ್ ಕೂತ್ಕೊಂಡ್ರೆ ಯಾರಾದ್ರೂ ಪೊಲೀಸರು ನಿನ್ ಲೈಸೆನ್ಸ್ ಇದೇನಪ್ಪ ಅಂತ ಡ್ರೈವರ್ ಕೇಳ್ತಾರ?
ಕೇಳಲ್ಲ.
ಇವರು ಏನ್ ಮಾಡ್ತಾ ಇದಾರೆ, ಹೋಮ್ ಮಿನಿಸ್ಟರ್ನೇ ಕರೆಸಿ ಸನ್ಮಾನ ಮಾಡ್ತಾರೆ, ಫೈನಾನ್ಷಿಯಲ್ ಮಿನಿಸ್ಟರ್ನೇ ಕರೆದು ಸನ್ಮಾನ ಮಾಡ್ತಾರೆ, ಮುಖ್ಯಮಂತ್ರಿಗಳನ್ನ ಕರೀತಾರೆ, ಆ ನಂತರ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ, ಅದು ಬರೀ ಈ ನರೇಂದ್ರ ಮೋದಿ ಅವರು ಇಷ್ಟೇ ಅಲ್ಲ, ಹಿಂದೆನೂ ಕರೆಸಿದ್ದಾರೆ, ರಾಜೀವ್ ಗಾಂಧಿ ಅವರು ಕರೆಸ್ತಾರೆ, ಇಂದಿರಾ ಗಾಂಧಿ ಅವ್ರದ್ದು ಕರೆಸ್ತಾರೆ.
ಹ್ಮ್ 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 ಯಾವ್ಯಾವ ರಾಜಕಾರಣಿ ಆಯಾಯ ಕಾಲಕ್ಕೆ ಬೇಕೋ ಅವ್ರನ್ನ ಕರ್ಸ್ಕೊತಾ ಇದ್ದಾರೆ.
ಕರೆಸಿ Yes, exactly. ಇವರು ಬಿಜೆಪಿ ಅಂತಾನೆ ಇಲ್ಲ, ಇವರಿಗೆ ಯಾವ ಪಾರ್ಟಿ ಯಾವ ಸಿದ್ಧಾಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಬರೀ ಎರಡೇ ಎರಡು ಸಿದ್ಧಾಂತ, ಒಂದು ಸೆಟ್ಟಿಂಗು, ಇನ್ನೊಂದು ಫಿಟ್ಟಿಂಗು. ಯಾರು ಹೋರಾಟ ಮಾಡ್ತಾರೆ ಅವ್ರ ವಿರುದ್ಧ ಫಿಟ್ಟಿಂಗ್ ಇಡ್ತಾರೆ.
ಹ್ಮ್
ಆ ಎಲ್ಲರನ್ನೂ ಸೆಟ್ಟಿಂಗ್ ಮಾಡ್ಕೊಂತ ಹೋಗ್ತಾರೆ, ಆಫೀಷಿಯಲ್ಸ್ ನ, ದೊಡ್ಡ ದೊಡ್ಡ ಮೀಡಿಯಾಗಳನ್ನ, ಕೋರ್ಟ್ ಗಳನ್ನ ಸೆಟ್ಟಿಂಗ್ ಮಾಡ್ತಾರೆ, ಇನ್ನೊಂದು ಫಿಟ್ಟಿಂಗ್ ಇಡ್ತಾರೆ.
ಹ್ಮ್ ಹ್ಮ್
ಓ, ಇವ್ರ ವಿರುದ್ಧ ಮಾತಾಡೋ ವಿರುದ್ಧ ಫಿಟ್ಟಿಂಗ್ ಮಾಡಿ ಅವ್ರಿಗೆ ಜೈಲಿಗೆ ಕಳ್ಸೋದು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋದು, ಏನಾದ್ರು ಫೇಕ್ ಕೇಸ್ ಹಾಕೋದು.
ಹ್ಮ್
ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ವಿರುದ್ಧ ಒಂದು ಏಳೆಂಟು ಕೇಸ್ ಹಾಕಿದ್ದಾರೆ ರಾಜ್ಯಾದ್ಯಂತ. ಸುಖ ಸುಮ್ಮನೆ ಎಲ್ಲ ಫೇಕ್.
ಹ್ಮ್
ದೇವಸ್ಥಾನದ ಮುಂದಿಡ್ತಾರೆ.
ಹ್ಮ್
ಆಕ್ಚುಲಿ ಇದು ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತೇನೆ ನಮಗೆ ಹೇಳ್ತಾರೆ, ಇವರೇ ಬರೆದು ಕೊಟ್ಟಿದ್ದಾರೆ ಇದು ಹಿಂದೂ ದೇವಸ್ಥಾನ ಅಲ್ಲ.
ಹ್ಮ್ ಅದ್ರಲ್ಲಿ ಬರ್ಕೊಟ್ಟಿದ್ದಾರೆ ಸರ್.
ಅಫಿಡವಿಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಇದೆ.
ಅದು ಹಿಂದೂ ದೇವ, ಶಿವ ಹಿಂದೂ ದೇವರಲ್ವಾ?
ಹಿಂದೂ ದೇವರು. ಇವ್ರು ಏನ್ ಹೇಳೋದು, ಹಿಂದೂಗಳಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಇದು ನಮ್ಮ ಇನ್ಸ್ಟಿಟ್ಯೂಟ್ ಅಂತಾನೆ ಹೇಳ್ತಾರೆ ಅವರು, ದೇವಸ್ಥಾನ ಅಂತ ಹೇಳೋದೇನೆ ಇಲ್ಲ ಅವರು.
ಆ ಕಾಪಿ ಕಳಿಸ್ಕೊಡ್ತೀರಾ ಸರ್? ಅವ್ರು ಏನೋ ಅಫಿಡವಿಟ್ ಹಾಕಿದಾರಲ್ಲ.
ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ, ಇದೆ ನಮ್ಮ ಹತ್ರ ಕಾಪಿ ಇದೆ, ಒರಿಜಿನಲ್ ಅವರು ಹಾಕಿರೋಂತ ಕೋರ್ಟ್ ವೆಬ್ಸೈಟ್ ನಲ್ಲಿ ಇದ್ದಂತ ಕಾಪಿನೇ ತಮಗ್ ಕಳ್ಸ್ಕೊಡ್ತೀನಿ.
ಹಾ ಇಷ್ಟೆಲ್ಲ ಆಗ್ತಾ ಇರೋದ್ ನೋಡಿದ್ರೆ ಇದು ಒಟ್ಟಾರೆ ಆ ದೇವಾಲಯವನ್ನೇ ಒಂದು ನಿಯಂತ್ರಣಕ್ಕೆ ತಗೊಳ್ಳೋದು ಒಳ್ಳೇದು ಅನ್ಸುತ್ತಲ್ಲ ಸರ್ಕಾರ.
ಅಲ್ಲ, ಇವರು ದೇವಾಲಯವನ್ನ ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರೆ ಇಷ್ಟೇ.
ಅಲ್ಲ, ಈಗ ಹೋಗೋದೆಲ್ಲ ಇಡೀ ದೇಶಾದ್ಯಂತ ಜನ ಜನತೆ ಹೋಗ್ತಾ ಇದ್ದಾರೆ, ಒಂದ್ ಫ್ಯಾಮಿಲಿಗಂತಲ್ಲ ಅದ್ರ ಇದು ಲಾಭ ಮುಟ್ಸೋದು.
ಹಂಗೆ ಬರ್ ಹಂಗೆ ಬರ್ದು ಕೊಟ್ಟಿದ್ದಾರೆ ಇವರು.
ಹ್ಮ್
ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡುವ ರೈಟ್ಸ್ ಇಲ್ಲ, ಇದು ನಾವು ಜೈನರು, ನಾವು ಹಿಂದೂಗಳಲ್ಲ, ಇದು ನಮ್ಮ ಆಸ್ತಿ ಅಂತ ಬರೆದಿದ್ದಾರೆ ಅವರು.
ಹಾ ಹಾ
It is our institute, ಇದು ನಮ್ಮ ಸಂಸ್ಥೆ, ಇದು ದೇವಸ್ಥಾನವೇ ಅಲ್ಲ ಅಂತ ಬರೆದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಕರ್ನಾಟಕ ಸರ್ಕಾರ ಕಣ್ಮುಚ್ ಕೂತಿದೆ ಇದೆಲ್ಲ ನೋಡ್ಕೊಂಡು.
ಇದನ್ನ ನಾವು ಎಲ್ಲಾ ಸರ್ಕಾರದ ಗಮನಕ್ಕೆ ತಂದಿದೀವಿ. ಆಮೇಲೆ ಇನ್ನೊಂದು ಇವ್ರು ದೊಡ್ಡ ತಪ್ಪೇನ್ ಮಾಡ್ತಾ ಇದ್ದಾರೆ, ಈ ಸಂಘಗಳಿಗೆ ದುಡ್ಡು ಕೊಡ್ತಾರಲ್ಲ, ಸಂಘದ ಒಂದು ನಿರ್ಣಯ ಪುಸ್ತಕ ಅಂತ ಮಾಡ್ತಾರೆ.
ಹಾ ಹಾ
ಆ ಪುಸ್ತಕದಲ್ಲಿ ನಮೋ ಮಂಜುನಾಥಾಯ ನಮಃ ಅಂತ ಹೇಳಿ ವೀರೇಂದ್ರ ಹೆಗಡೆ ಅವರ ಫೋಟೋ ಮತ್ತೆ ಮಂಜುನಾಥ್ ಸ್ವಾಮಿ ಫೋಟೋ ಹಾಕ್ತಾರೆ.
ಹಾ
ಮಂಜುನಾಥ್ ಫೋ ಸ್ವಾಮಿ ಫೋಟೋ ಹಾಕ್ಬಾರ್ದು.
ಹ್ಮ್
Section three fifty four B N S ಪ್ರಕಾರ, ಭಾರತೀಯ ನ್ಯಾಯ ಸಂಹಿತೆ ಹಿಂದೆ I P C L ನಲ್ಲಿನೂ ಇತ್ತು, ಬಿ ಎನ್ ಎಸ್ ನಲ್ಲಿ ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಪ್ರಕಾರ ಬಡ್ಡಿ ವಸೂಲಿ ಮಾಡಬೇಕಾದ್ರೆ ಅಥವಾ ಕಾನೂನು ಬಾಹಿರ ಕ್ರಮ ಮಾಡಬೇಕಾದ್ರೆ ದೇವರ ಹೆಸರನ್ನ ಉಪಯೋಗ ಮಾಡಬಾರದು, ಅದು ಅಪರಾಧ, ಮೂರು ವರ್ಷ ಶಿಕ್ಷೆ ಇದೆ ಅದಕ್ಕೆ.
ಹ್ಮ್ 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 ಅಂದ್ರೆ ಇಷ್ಟೆಲ್ಲ ಇದ್ರೂನು ಮುಖ್ಯಮಂತ್ರಿಗಳು ಮಾತಾಡ್ತಾ ಇಲ್ಲ ರಾಜ್ಯದಲ್ಲಿ.
ಇವರು
ಇಷ್ಟೇ.
ಮಾತಾಡ್ಬೇಕು ಅಂತಾನೆ, ಹೌದು ಮಾತಾಡ್ಬೇಕು ಅವರು ಮುಖ್ಯಮಂತ್ರಿಗಳು.
ಹ್ಮ್
ಯಾಕಂದ್ರೆ ಮುಖ್ಯಮಂತ್ರಿಗಳ ಮೇಲೆ ಬಹಳಷ್ಟು ಹೋಪ್ಸ್ ಇದೆ. ಅವರು ಶೋಷಿತ ಪರವಾಗದಂತ ಮುಖ್ಯಮಂತ್ರಿಗಳು, ಹೋರಾಟಗಾರರು ಮತ್ತು ಏನೋ ಅಹಿಂದ ನೇತಾರರು ಅಂತ ಹೇಳ್ತಾರೆ.
ಹ್ಮ್
ಈ ಟೈಮ್ ನಲ್ಲಿ ಅವರು ಖಂಡಿತ ಆಕ್ಷನ್ ತಗೊಳ್ಬೇಕು. ನಾವು ಕೂಡ ಅದೇ ಆಗ್ರಹ ಮಾಡ್ತಾ ಇದೀವಿ.
ಹ್ಮ್
ಅವ್ರು ಸುಗ್ರೀವಾಜ್ಞೆ ತಂದಿದ್ದಕ್ಕೆ ನಮ್ಗೆ ಅಪ್ರಿಶಿಯೇಟ್ ಮಾಡ್ತೇವೆ, ಖಂಡಿತ ಅಪ್ರಿಶಿಯೇಟ್ ಮಾಡ್ತೇವೆ.
ಹಾ ಹಾ ಹ್ಮ್ ಬರೀ ಕಡತದಲ್ಲಿ ಉಳಿದ್ರೆ ಏನ್ ಪ್ರಯೋಜನ ಇಲ್ಲ.
ಆದ್ರೆ ಅದು ಜಾರಿ ಬರ್ಬೇಕಲ್ಲ, ಜಾರಿ ಬರ್ಬೇಕಲ್ಲ. ಕಡತದಲ್ಲಿ ಉಳಿದ್ರೆ ಪೊಲೀಸರು ಅವ್ರ ಪರವಾಗಿನೇ ಬ್ಯಾಟಿಂಗ್ ಆಡ್ತಾ ಕುತ್ಕೊಂಡ್ರೆ ಇನ್ ಜನರಿಗೆ ನ್ಯಾಯ ಕೊಡ್ಸೋರು ಯಾರು?
ಹ್ಮ್ ಹ್ಮ್
ಹಿಂಗಾಗಿ ನಾವು ಎಲ್ಲಾ ಕಡೆ ಹೋಗಿ ಜನಜಾಗೃತಿ ಮಾಡ್ತಾ ಇದೀವಿ. ನಮ್ ಹಿಂದೆ ಹಿಂದೆ ಈ ಟ್ರೈನ್ ಅಪ್ ಮಾಡಿದಂತ ಒಂದು ಹತ್ತು ಇಪ್ಪತ್ತು ಹೆಣ್ಮಕ್ಳನ್ನ ಬಿಟ್ಟು ಕೂಗಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವ್ ಒಂದ್ ಮಾತು ಹೇಳ್ಬಿಟ್ರೆ ಏನಾದ್ರು ಬೈತಾರೆ. ಅಕಸ್ಮಾತ್ ನಮ್ಮಿಂದ ತಪ್ಪಿ ಒಂದ್ ಮಾತು ಬಂದ್ರೆ ಮಟ್ಟಣ್ಣವರು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು.
ಹ್ಮ್ ಈಗ ನೀವು ಎಷ್ಟು ಜಿಲ್ಲೆಯಲ್ಲಿ ಓಡಾಡಿದ್ದೀರಾ ಸರ್? ಈ ತರ ಹೆಂಗ್ ಎಷ್ಟು ಅವೇರ್ನೆಸ್, ಎಷ್ಟು ಕಾರ್ಯಕ್ರಮಗಳು ಮಾಡಿದೀರಾ?
ಮೇಡಮ್, ನಾವು ಎಲ್ಲಿ ಮಂಡ್ಯ ಆಯ್ತು, ಚಾಮರಾಜನಗರ ಆಯ್ತು, ನಮ್ ಟೀಮ್ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗೂ ಕೂಡ ತಲುಪಿದೆ.
ಎಷ್ಟು ಜನರ ಟೀಮ್ ಇದೆ ಸರ್ ನಿಮ್ದು?
ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಒಂದು ಹತ್ತರಿಂದ ಹದಿನೈದು ಜನ ಪ್ರಮುಖ ಕಾರ್ಯಕರ್ತರಿದ್ದಾರೆ, ವಾಲಂಟಿಯರ್ಸ್. ಇವರು ನಾವೇನು ನೇಮಕ ಮಾಡಿಲ್ಲ, ಸಂಬಳ ಕೊಟ್ಟಿಲ್ಲ, ಏನಿಲ್ಲ, ಎಲ್ಲರೂ ಕೂಡ ಸ್ವಯಂ ಇಚ್ಛೆಯಿಂದ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತ ಅವ್ರ ಜೊತೆಗೆ ನೂರಾರು ಜನ ನೊಂದವರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಜಾಸ್ತಿ ಕೆಲಸ ಮಾಡ್ತಾ ಇರೋದು ನಮ್ಮ ಸೌಜನ್ಯ ಹೋರಾಟ ಸಮಿತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಇದರಲ್ಲಿ ಈ ಮೈಕ್ರೋ.
ಹ್ಮ್
ಯಾಕಂದ್ರೆ ಇದನ್ನ ನಾವು ಯಾಕೆ ಟಚ್ ಮಾಡ್ತಾ ಇದೀವಿ ಅಂದ್ರೆ.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.